ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಿನ ಶ್ರೀ ಮಹಾಯೋಗಿ ವೇಮನರ ಜಯಂತ್ಯೋತ್ಸವವನ್ನು ನಗರದ ವೇಮನ ವಿದ್ಯಾವರ್ಧಕರು ಸಂಘ ಕಚೇರಿಯಲ್ಲಿ ಆಚರಿಸಲಾಯಿತು ಮತ್ತು ಮಹಾಯೋಗಿ ವೇಮನ ಮತ್ತು ಶ್ರೀ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ವಧೂವರರ ಮಾಹಿತಿ ಕೇಂದ್ರವನ್ನು ಸ್ಥಾಪಿಸಲಾಯಿತು. ಕಾರ್ಯಕ್ರಮದಲ್ಲಿ ತಾಲೂಕಿನ ಎಲ್ಲಾ ರೆಡ್ಡಿ ಸಮಾಜದ ಬಾಂಧವರು ಉಪಸ್ಥಿತರಿದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ RASHTRA DHWANI NEWS KANNADA.
ಅದನ್ನು ಸಂತೋಷದಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಅದಕ್ಕೆ ಇವತ್ತಿನ ದಿವಸ ಈ ಒಂದು ವಧುವರರ ಒಂದು ಮಾಹಿತಿ ಕೇಂದ್ರ ಇವತ್ತು ಪ್ರಾರಂಭ ಮಾಡಿದ್ದೇವೆ. ಅದನ್ನ ಯಾವ ರೀತಿಯಾಗಿಪ್ಪ ಅಂತ ಹೇಳಿದ್ರೆ, ಈ ಮಾಹಿತಿ ಕೇಂದ್ರದಲ್ಲಿ ಅವರ ಒಂದು ಬಯೋಡಾಟಾ, ಒಂದು ಒಂದು ಫೋಟೋ ಜೊತೆಗೆ ಐನೂರು ರೂಪಾಯಿ ವಂತಿಕೆಯನ್ನು ಕೊಡ್ಬೇಕು ಅವರು. ಯಾಕಂತಂದ್ರೆ ಇದರಂತೆ ಈಗಾಗಲೇ ನಮ್ಮ ಧಾರವಾಡದಲ್ಲಿಯೂ ಸಹಿತ ಈ ರೀತಿ ಪ್ರಾರಂಭ ಇದೆ. ಅದರಂತೆಯೇ ನಾವು ಕೂಡ ಇಲ್ಲಿ ಪ್ರಾರಂಭ ಮಾಡಿದ್ದೇವೆ. ಆ ಪ್ರತಿಯೊಬ್ಬರು ಈಗ ಹಳ್ಳಿಗಳಲ್ಲಿ ನೋಡಿದ್ರಪ್ಪ ಅಂತ ಹೇಳ್ಕೊಂಡ್ರ ಮದುವೆ
ಸರ, ಅವ್ರಿಗೆ ಹೇಳಕ್ ಕೊಡ್ರಿ ಅದನ್ನ.
ಅಂತ ಹೇಳ್ಕೊಂಡ್ರ ಈ ವಧುಗಳ ಸಂಖ್ಯೆನೇ ಇಲ್ಲ. ಆದ್ರೆ ಇರೋತಕ್ಕಂಥದ್ದು ಹೆಚ್ಚಿಂದಿರೋದು ವರರ್ದ ಸಾಕಷ್ಟು ಜನರಿದ್ದಾರೆ. ಈಗ ಉದಾಹರಣೆ ಒಂದೊಂದು ಹಳ್ಳಿ ಹಳ್ಳಿಯಲ್ಲಿ ಹೋದಪ್ಪ ಅಂತ ಹೇಳ್ಕೊಂಡ್ರೆ ಒಂದು ಐವತ್ತರಿಂದ ಒಂದು ನೂರ್ ನೂರು ಹುಡುಗರು ಹಂಗ ತೊಲೆ ತುಂಡದಂಗ ಅದಾವು. ಇವತ್ತು ರೈತರು ಅನ್ನೋ ಒಂದು ಕಿಚ್ಚಿನಿಂದ ಇವತ್ತು ಯಾರು ಹೆಣ್ಣನ್ನ ಕೊಡ್ತಾ ಇಲ್ಲ. ಅದಕ್ಕೆ ನಾವು ಇದನ್ನ ಮಾಡಿ ಈ ಒಂದು ನಮ್ಮ ಮಾಹಿತಿ ಕೇಂದ್ರದಿಂದ ಅವರೆಲ್ಲ ಒಂದು ಇದನ್ನ ಮಾಡ್ಕೊಂಡು ಎಷ್ಟು ಕೈಲೇ ಸಾಧ್ಯವಾಗ್ತೋ ಅಷ್ಟರ ಮಟ್ಟಿಗೆ ಅವರ ಮನವನ್ನ ಒಲಿಸಿ ಅಲ್ಲಿರ್ತಕ್ಕಂಥ ಎಲ್ಲರಿಗೂ ಒಂದು ಒಳ್ಳೆಯದನ್ನ ಮಾಡಬೇಕು ಅಂತ ಹೇಳ್ಕೊಂಡು ಇವತ್ತಿನ ದಿವಸ ಈ ಒಂದು ಪ್ರೆಸ್ ಮೀಟ್ ಅನ್ನ ನಮ್ಮ ಅಧ್ಯಕ್ಷರು ಕರೆದಿದ್ದಾರೆ. ಅದಕ್ಕ ತಾವೆಲ್ಲರೂ ಇಲ್ಲಿ ಆಗಮಿಸಿದ್ದೀರಾ. ಇನ್ನೂ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಹಿರಿಯರು ಹೇಳ್ತಾರ ಅಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು.
ಪ್ರತಿಯೊಂದು ಈ ಸಂಭಾವನೆ ಕಾಗದ ಈ ಪತ್ರನ ಎಲ್ಲರಿಗೂ ಕೊಟ್ಟು ಹೇಳಿ, ಎಲ್ಲರೂ ಇದರಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಅತ್ಯುತ್ತಮ ರೀತಿಯಿಂದ ನಡೆಸ್ಕೊಂಡು ಹೋಗಲಿ ಅಂತಕ್ಕಂಥ ಮಾತನ್ನು ಹೇಳಿ ಎರಡು ಮಾತು. ಜೈ ಹಿಂದ್, ಜೈ ಕರ್ನಾಟಕ.
ಜಯಂತ್ಯೋತ್ಸವ ಅಂಗವಾಗಿ ಇದು ಮೊದಲನೇ ಬಾರಿಗೆ ನಾವು ಪ್ರೆಸ್ ಮೀಟ್ ಅನ್ನು ಮಾಡ್ತಾ ಇದ್ದೀವಿ.
ಉಮೇಶ್.
ಯಾಕಂದ್ರೆ ಹೇಮರೆಡ್ಡಿ ಮಲ್ಲಮ್ಮನವರ ವಧುವರರ ಒಂದು ಕೇಂದ್ರವನ್ನು ಇಲ್ಲಿ ಸ್ಥಾಪನೆ ಮಾಡಲಾಗಿದೆ. ಯಾಕಂದ್ರೆ ಬಹಳ ಅವಶ್ಯಕತೆ ಇದೆ, ಬರೀ ನಮ್ಮ ಸಮಾಜಕ್ಕಲ್ಲ, ಎಲ್ಲ ಸಮಾಜದವ್ರಿಗೂ. ಯಾಕಂದ್ರೆ ಎಲ್ಲರೂ ಹೆಣ್ಣು ಸಿಗೋದಿಲ್ಲ. ಅದಕ್ಕೆ ಒಂದು ವಧುವರರ ವೇದಿಕೆ ಮಾಡಿ ಎಲ್ಲ ಇಲ್ಲಿ ಬಂದು ರಿಜಿಸ್ಟರ್ ಮಾಡಿ ಒಂದು ಒಳ್ಳೆ ಸಂಬಂಧವನ್ನು ಹುಡುಕೊಳ್ಳೋಕ್ಕೆ ಒಂದು ಅನುಕೂಲವನ್ನು ಮಾಡಲಾಗಿದೆ. ಬರೀ ವಧುವರ ಅದಕ್ಕೆ ಬಹಳಷ್ಟು ಕಾರ್ಯಕ್ರಮಗಳನ್ನು ಹಾಕೊಂಡಿದ್ದೀವಿ. ಏನು ಅಂತಂದ್ರೆ, ಒಂದು ವಧುವರ ಸೆಲೆಕ್ಟ್ ಆಯ್ತು ಅಂತಂದ್ರೆ ಅವರಿಗೆ medical test, very important is medical test. ಯಾಕಂದ್ರೆ ಈಗಿನ ದಿನಮಾನಗಳಲ್ಲಿ ಸಾಂಕ್ರಾಮಿಕ ರೋಗಗಳು ಅವೆಲ್ಲ ಇರ್ತಾವೆ. ಯಾಕಂದ್ರೆ ಈಗಿನ ನಮ್ಮ ಕಸ್ಟಮ್ಸ್ ಪ್ರಕಾರ ನಾವು ಮೆಡಿಕಲ್ ಟೆಸ್ಟ್ ಮಾಡ್ದೇನೆ ಅಥವಾ ಅವರ ಹಿಂದೆ ಬ್ಯಾಕ್ಗ್ರೌಂಡ್ ತಿಳ್ಕೊಳ್ಳಾರ್ದೇ ಮದುವೆ ಮಾಡಿಬಿಡ್ತೀವಿ. ಮದುವೆ ಆದಮೇಲೆ ಡೈವರ್ಸ್ಗಳು ಭಾಳ ಆಗ್ತಾ ಇದಾವೆ. ಅದರ ಸಲುವಾಗಿ ನಮ್ಮ ಈ ಒಂದು ಕೇಂದ್ರದಲ್ಲಿ ಅವನ್ನೆಲ್ಲವನ್ನೂ ಕಾನೂನುಬದ್ಧವಾಗಿ ಏನೇನು ಕ್ರಿಯೆಯನ್ನು ಹೋಗಬೇಕು, ಅವನ್ನೆಲ್ಲ ಐಡೆಂಟಿಕಲ್ ಟೆಸ್ಟ್ ಆಗೋದಾಗಲಿ, ಹಿಂದೆ ಅವರ ಬ್ಯಾಕ್ಗ್ರೌಂಡ್ ಆಗಲಿ, ಅವನ್ನೆಲ್ಲವನ್ನೂ ಒಬ್ಬರಿಗೊಬ್ಬರು ಪರಸ್ಪರ ವಧು ಮತ್ತು ವಧುವರ ರಂಗದಲ್ಲಿ ಅವರು ಯಾವ ಥರ ಮಾಡ್ತಾ ಇದ್ದಾರೆ, ಅದೇ ಮಾದರಿ ಒಳಗೆ ನಾವು ರಾಣೆಬೆನ್ನೂರೊಳಗೆ ಮಾಡ್ಕೋಬೇಕು ಅಂತ ಹೇಳಿ ಇಲ್ಲಿ ನಮ್ಮ ರಾಣೆಬೆನ್ನೂರು ವೇಮನ ವಿದ್ಯಾವರ್ಧಕ ಸಂಘದಲ್ಲಿ ನಾವು ಅಂದ್ಕೊಂಡು ಈ ಒಂದು ಕಾರ್ಯಕ್ರಮನ ಚಾಲನೆ ಮಾಡಿದ್ದೀವಿ. ಇನ್ನು ಮುಂದೆ ಅನೇಕ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ. ಇನ್ನು ತದನಂತರ ತಮಗೆ ಒಂದೊಂದೇ ಕಾರ್ಯಕ್ರಮವನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಎಲ್ಲ ಪತ್ರಕರ್ತರು ಇವತ್ತಿನ ದಿವಸ ಇಲ್ಲಿ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು.